ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ಕುಂಕುಮಾರ್ಚನೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ, ಕುಂಕುಮಾರ್ಚನೆಯನ್ನು ಹೇಗೆ ಮಾಡ್ಕೋಬೇಕು ತೋರಿಸ್ಕೊಡಿ ನಮಗೆ ಅಂತ. ಹಾಗಾಗಿ ಲಕ್ಷ್ಮೀ ದೇವಿಗೆ, ದುರ್ಗಾದೇವಿಗೆ ಹಬ್ಬದ ದಿನಗಳಲ್ಲಿ ವಿಶೇಷವಾಗಿ ಮಾಡ್ತೀವಿ. ಕುಂಕುಮಾರ್ಚನೆ ಮಾಡೋದು ತುಂಬ ಶ್ರೇಷ್ಠವಾದದ್ದು ಸ್ನೇಹಿತರೆ. ಲಕ್ಷ್ಮೀ ದೇವಿಗೆ, ದುರ್ಗಾದೇವಿಗೆ ತುಂಬ ಇಷ್ಟವಾದದ್ದು. ಮತ್ತು ನಾನೀಗಾಗಲೇ ಕುಂಕುಮದ ಬಗ್ಗೆ ಹೇಳುವಾಗ ಹೇಳಿದ್ದೆ, ಅರ್ಚನೆ ಮಾಡಿದಂತಹ ಕುಂಕುಮವನ್ನೇ ನಾವು ಹಚ್ಕೋಬೇಕು ಅಂತ ಹೇಳಿದ್ದೆ. ಹಾಗಾಗಿ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಸಂಕಲ್ಪವನ್ನು ಮಾಡ್ಕೋಬೇಕು. ಕುಂಕುಮಾರ್ಚನೆಯನ್ನು ಮಾಡ್ತಾ ಇದ್ದೀನಿ ಅಂತ ಸಂಕಲ್ಪ ಮಾಡಿಕೊಂಡು ಶುರು ಮಾಡಬೇಕು. ನೀವು ಪೂಜೆಯ ಸಂಕಲ್ಪ ಮಾಡ್ಕೊಳ್ಳೋವಾಗ ಕುಂಕುಮಾರ್ಚನೆಯ ಸಂಕಲ್ಪ ಸಹ ಅದರೊಳಗೆ ಸೇರಿಸ್ಕೋಬೋದು. ಬನ್ನಿ ವಿಡಿಯೋ ಶುರು ಮಾಡೋಣಂತೆ. ಈಗ ನೋಡ್ರಿ ಸ್ನೇಹಿತರೆ, ನಾವು ಕುಂಕುಮಾರ್ಚನೆಯನ್ನು ಮಾಡೋವಾಗ ಫೋಟೋವನ್ನು ಇಟ್ಕೋಬೋದು. ಲಕ್ಷ್ಮೀನಾರಾಯಣರ ಫೋಟೋ ಇಟ್ಕೋಬೋದು, ಅಥವಾ ಲಕ್ಷ್ಮೀದೇವಿ ಅಷ್ಟಲಕ್ಷ್ಮಿ ಫೋಟೋ ಏನಾದರೂ ನಿಮ್ಮ ಮನೆಯಲ್ಲಿದ್ದರೆ ಆ ಫೋಟೋವನ್ನು ಸಹ ಇಟ್ಕೋಬೋದು. ಅಥವಾ ಯಾವುದೇ ಒಂದು ಲಕ್ಷ್ಮೀ ದೇವಿಯ ಫೋಟೋವನ್ನು ಕುಂಕುಮಾರ್ಚನೆಗೆ ಇಟ್ಕೋಬೋದು. ಈಗ ನಾವೆಲ್ಲಾದರೂ ಕ್ಷೇತ್ರಗಳಿಗೆ ಹೋಗಿರ್ತೀವಿ, ಅಲ್ಲಿ ಫೋಟೋವನ್ನು ತಂದಿರ್ತೀವಿ. ಕೊಲ್ಹಾಪುರಕ್ಕೆ ಹೋದಾಗ ಅಂತಹ ಫೋಟೋವನ್ನು ಇಟ್ಕೊಂಡು ನೀವು ಕುಂಕುಮಾರ್ಚನೆ ಮಾಡ್ಕೋಬೋದು. ಈ ಥರ ಅನ್ನಪೂರ್ಣೇಶ್ವರಿ ವಿಗ್ರಹ ಇದ್ದರೆ, ಲಕ್ಷ್ಮೀದೇವಿ ವಿಗ್ರಹ ಇದ್ದರೂ ಸಹ ನೀವು ಪೂಜೆ ಮಾಡ್ಕೋಬೋದು. ಈಗ ನಾವು ಲಕ್ಷ್ಮೀ ಪೂಜೆಯನ್ನು ಮಾಡಿರ್ತೀವಿ, ಧನಲಕ್ಷ್ಮೀ ಪೂಜೆಯನ್ನು ಮಾಡಿರ್ತೀವಿ ಅಲ್ವಾ ದೀಪಾವಳಿ ಟೈಮಲ್ಲಿ, ಆವಾಗೂ ಸಹ ನೀವು ಕುಂಕುಮಾರ್ಚನೆಯನ್ನು ಮಾಡ್ಕೋಬೋದು. ಹೇಗೆ ಏನೇನನ್ನು ಇಟ್ಕೋಬೇಕು ತೋರಿಸ್ತೀನಿ. ಈಗ ಮುಖ್ಯವಾಗಿ ಅರಿಶಿನ ಕುಂಕುಮವನ್ನು ಇಟ್ಕೋಬೇಕು. ಹೀಗೆ ತುಂಬ ತುಂಬ ಬಟ್ಲಲ್ಲಿ ತುಂಬಿರಬೇಕು ಅರಿಶಿನ ಕುಂಕುಮ. ಬಟ್ಲು ಒಳಗಡೆ ಕಾಣಬಾರ್ದು ಅಂತ ಹೇಳ್ತಾರೆ, ಅಂದರೆ ತಳ ಕಾಣಬಾರ್ದು ಬಟ್ಲು, ಹಾಗಿರಬೇಕು ಅರಿಶಿನ ಕುಂಕುಮ ಯಾವಾಗಲೂ ಮನೆಯಲ್ಲಿ. ನೋಡಿರಿ, ಒಂದು ಪುಟ್ಟದಾದಂತಹ ಪ್ಲೇಟನ್ನು ಇಟ್ಕೋಬೇಕು. ಈ ಥರದ್ದು ಬೆಳ್ಳಿದೋ ತಾಮ್ರದ್ದೋ ಹಿತ್ತಾಳೆದೋ ಯಾವುದಿದೆಯೋ ನಿಮ್ಮ ಮನೆಯಲ್ಲಿ ಅದನ್ನು ಇಟ್ಕೊಳ್ರಿ. ಸ್ಟೀಲ್ ಮಾತ್ರ ಬಳಸಬೇಡ್ರಿ. ನೋಡಿರಿ, ಹೀಗೆ ನಾನಿಲ್ಲಿ ಎರಡು ಪುಟ್ಟ ಪುಟ್ಟ ಪ್ಲೇಟ್ಗಳನ್ನು ಇಟ್ಕೊಂಡಿದ್ದೀನಿ. ಇದು ಕುಂಕುಮಾರ್ಚನೆಗೆ ಅಂತಲೇ ಇಟ್ಕೊಂಡಿರೋದು. ನೀವು ಅರಿಶಿನದ್ದು ಮಾಡ್ಕೊತೀನಿ ಅಂತಂದರೆ ಅರಿಶಿನ ಕುಂಕುಮ ಬೇರೆ ಬೇರೆ ಇಟ್ಕೋಬೇಕು ಹೀಗೆ. ಇಲ್ಲ ನಾವು ಬರೀ ಕುಂಕುಮಾರ್ಚನೆ ಅಷ್ಟೇ ಮಾಡ್ತೀವಿ ಅಂತಂದರೆ ಹಾಗೂ ಮಾಡ್ಕೋಬೋದು. ಇಲ್ಲಿ ನೋಡ್ರಿ, ಅಷ್ಟೋತ್ತರ ಪುಸ್ತಕ ಅಂತ ಸಿಗುತ್ತೆ. ಇದರಲ್ಲಿ ಎಲ್ಲ ಅಷ್ಟೋತ್ತರಗಳು ಸಿಗುತ್ತೆ ನಿಮಗೆ. ಇಂತಹ ಒಂದು ಪುಸ್ತಕವನ್ನು ನೀವು ಇಟ್ಕೊಂಡ್ರೆ ನೋಡಿಕೊಂಡು ನೀವು ಕುಂಕುಮಾರ್ಚನೆಯನ್ನು ಮಾಡ್ಕೋಬೋದು. ಈ ಥರ ಮಹಾಲಕ್ಷ್ಮಿ ಅಷ್ಟೋತ್ತರ ಶತನಾಮಾವಳಿ ಅಂತ ಇರುತ್ತೆ. ಹೀಗೆ ಇದನ್ನು ನೋಡಿಕೊಂಡು ನೀವು ಕುಂಕುಮಾರ್ಚನೆಯನ್ನು ಮಾಡ್ಕೋಬೇಕಾಗುತ್ತೆ. ಅಂದರೆ ಹೆಣ್ಣು ಮಕ್ಕಳು ಹೇಳೋವಾಗ ಮಾತ್ರ ಓಂಕಾರವನ್ನು ಹೇಳಬಾರ್ದು ಸ್ನೇಹಿತರೆ. ಬರೀ ಪ್ರಕೃತಿ ನಮಃ, ವಿಕೃತೈ ನಮಃ, ವಿದ್ಯಾಯ ನಮಃ ಹೀಗೆ ಹೇಳ್ಕೊತ ಅರ್ಚನೆಯನ್ನು ಮಾಡ್ಕೋಬೇಕು. ಶ್ರೀಕಾರವನ್ನು ಹೇಳ್ಬೋದು, ಓಂಕಾರವನ್ನು ಮಾತ್ರ ಗಂಡಸರು ಹೇಳಬೇಕು. ಗಂಡಸರು ಅರ್ಚನೆ ಮಾಡಿಸ್ತಾರೆ ಅಂತಂದರೆ ಅವರು ಓಂಕಾರವನ್ನು ಹೇಳಿ ಮಾಡಿಸ್ಬೋದು. ಹೆಣ್ಮಕ್ಳು ಓಂಕಾರ ಉಚ್ಚಾರಣೆ ಮಾಡೋ ಹಾಗಿಲ್ಲ.
ಈಗ ಅರ್ಚನೆಯನ್ನು ಮಾಡೋದಕ್ಕೆ ಶುರು ಮಾಡೋಣಂತೆ. ಹೇಗೆ ಅಂತ ತೋರಿಸ್ಕೊಡ್ತೀನಿ. ಈಗ ಎರಡು ಪ್ಲೇಟ್ ಇಟ್ಕೊಂಡಿರ್ತೀವಲ್ವ, ಮೊದಲನೇದಾಗಿ ನಾವು ಅರಿಶಿಣವನ್ನು ಅರ್ಚನೆಯನ್ನು ಮಾಡ್ಕೋಬೇಕು, ಆಮೇಲೆ ಕುಂಕುಮವನ್ನು ಮಾಡಬೇಕು. ಈಗ ಅರಿಶಿಣವನ್ನು ಮಾಡಬೇಕು ಅಂತಂದರೆ ಮೊದಲನೇದಾಗಿ ನಾವು ಕುಂಕುಮವನ್ನು ಅಥವಾ ಅರಿಶಿಣವನ್ನು ಯಾವ ರೀತಿಯಾಗಿ ತಗೋಬೇಕು ಕೈಯಲ್ಲಿ ಅದನ್ನು ನೋಡ್ಕೋಬೇಕು ಅಲ್ವಾ. ಮೊದಲನೇದಾಗಿ ಅರಿಶಿಣದಿಂದ ಶುರು ಮಾಡ್ಕೊಳ್ಳೋಣಂತೆ. ಈಗ ಚಾತುರ್ಮಾಸದಲ್ಲಿ ಲಕ್ಷ ಅರಿಶಿಣ ಕುಂಕುಮ ಹಿಡಿಯೋರು ಅರಿಶಿಣ 1 ಲಕ್ಷ, ಕುಂಕುಮ 1 ಲಕ್ಷ ಈ ಥರ ಮಾಡ್ತಾರೆ ನೋಡ್ರಿ. ಈಗ ಯಾವ್ಯಾವ ಬೆಟ್ಟುಗಳು ಅಂತ ತೋರಿಸ್ತಾ ಇದ್ದೀನಿ. ಉಂಗುರದ ಬೆರಳು, ಹೆಬ್ಬೆರಳು ಮತ್ತು ಮಧ್ಯದ ಬೆರಳು, ಈ ಥರ ನಾವು ಅರ್ಚನೆಯನ್ನು ಮಾಡಬೇಕು. ಮುಖ್ಯವಾಗಿ ತಗೊಳ್ಳೋದು ಉಂಗುರದ ಬೆರಳು ಮತ್ತು ಹೆಬ್ಬೆರಳು. ಈ ಎರಡು ಬೆಟ್ಟುಗಳಿಂದ ಮೊದಲು ನಾವು ಅರಿಶಿಣವನ್ನು ಹೀಗೆ ಹೀಗೆ ತಗೋಬೇಕು. ತೋರು ಬೆರಳನ್ನು ಬಳಸಬಾರ್ದು ಸ್ನೇಹಿತರೆ. ಹೀಗೆ ತಗೊಂಡು ಮಧ್ಯದ ಬೆರಳನ್ನು ಸೇರಿಸ್ಕೊಂಡು ಅರ್ಚನೆಯನ್ನು ಶುರು ಮಾಡ್ಕೋಬೇಕು. ಹೀಗೆ ಗೊತ್ತಾಯ್ತಲ್ಲ? ಹೆಬ್ಬೆರಳು, ಉಂಗುರದ ಬೆರಳು ಮುಖ್ಯವಾಗಿ, ಮತ್ತು ಮಧ್ಯದ ಬೆರಳು ಅದಕ್ಕೆ ಜಾಯಿಂಟಾಗಿ ತಗೊಂಡು ನಾವು ಅರ್ಚನೆಯನ್ನು ಮಾಡಬೇಕು. ಈಗ ಅರಿಶಿಣವನ್ನು ಮಾಡುವಾಗ ಪ್ರಕೃತಿಯ ನಮಃ, ವಿಕೃತಿಯ ನಮಃ, ವಿದ್ಯಾಯ ನಮಃ ಅಂತ ಹೀಗೆ ಒಂದೊಂದು ಬಾರಿ ಒಂದೊಂದು ಅಷ್ಟೋತ್ತರದ ನಾಮವನ್ನು ಹೇಳ್ತಾ ಒಂದು ಬಾರಿ ಅರಿಶಿಣವನ್ನು ಹಾಕಬೇಕು. ಆಮೇಲೆ ಕುಂಕುಮವನ್ನು ಹಾಕುವಾಗ ನೋಡಿರಿ, ಹೀಗೆ ಕುಂಕುಮ ತಗೊಂಡು ಬೇರೆಯ ಒಂದು ತಟ್ಟೆಯಲ್ಲಿ ಕುಂಕುಮಾರ್ಚನೆಯನ್ನು ಮಾಡಬೇಕು. ಈಗ ನೀವು ಲಕ್ಷ ಅರಿಶಿನ ಕುಂಕುಮ ಅಂತ ಅಂದ್ಕೊಂಡಿದ್ರೆ ಒಂದು ಬಾರಿ ಅರಿಶಿನ, ಒಂದು ಬಾರಿ ಕುಂಕುಮ ಹೀಗೆ ಮಾಡ್ಬೋದು. ಈಗ ಪ್ರಕೃತಿಯ ನಮಃ ಅಂತ ಹೇಳಿದಾಗ ಅರಿಶಿನ ಮತ್ತು ಪ್ರಕೃತಿಯ ನಮಃ ಅಂತ ಹೇಳಿ ಕುಂಕುಮ, ಈ ಥರ ಅಟ್ ಎ ಟೈಮ್ ಅರಿಶಿನ ಕುಂಕುಮ ಅರಿಶಿನ ಕುಂಕುಮ ಮಾಡ್ಕೋಬೋದು. ಇಲ್ಲ ನಾವು ಫಸ್ಟ್ ಅರಿಶಿನ ಮಾಡಿಬಿಡ್ತೀವಿ ಆಮೇಲೆ ಕುಂಕುಮ ಮಾಡ್ತೀವಿ ಅಂದರೆ ದಿನನಿತ್ಯ ಮಾಡೋರು ಹೀಗೆ ಮಾಡ್ತಾರೆ. ಫುಲ್ಲು ಅಷ್ಟೋತ್ತರವನ್ನು ಹೇಳ್ತಾ ಅರಿಶಿನವನ್ನು ಮಾಡೋದು, ಆಮೇಲೆ ಮತ್ತೆ ಅಷ್ಟೋತ್ತರವನ್ನು ಹೇಳ್ತಾ ಕುಂಕುಮವನ್ನು ಮಾಡೋದು, ಹೀಗೆ ಮಾಡ್ಕೋಬೋದು. ಇಲ್ಲ ನಾವು ಅರಿಶಿನ ಏನು ಮಾಡೋದಿಲ್ಲ, ಬರೇ ಕುಂಕುಮ ಮಾಡ್ತೀವಿ ಅನ್ನೋರು ಒಂದು ಪ್ಲೇಟನ್ನು ಇಟ್ಕೊಂಡು ಫಸ್ಟು ಅರಿಶಿನ, ಯಾವಾಗಲೂ ಅರಿಶಿನ ಹಾಕಿನೇ ಕುಂಕುಮ ಶುರು ಮಾಡಬೇಕು. ಹಾಗೆ ಬರೀ ಕುಂಕುಮವನ್ನು ಮಾಡಬಾರ್ದು. ಒಂದು ಚೂರು ಅಂದರೆ ಈಗ ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಅಂತ ಹೇಳಿಕೊಂಡು ಅರಿಶಿನವನ್ನು ಹಾಕಿ ಆಮೇಲೆ ಅಷ್ಟೋತ್ತರ ಶುರು ಮಾಡ್ಕೊಳ್ಳೋದು ಕುಂಕುಮದಿಂದ. ಅರ್ಥ ಆಯ್ತಲ್ಲ? ಹೀಗೆ ನಾವು ಅರಿಶಿನ ಕುಂಕುಮವನ್ನು ಮಾಡಬೇಕು. ಈಗ ನಾವು ಬರೀ ಕುಂಕುಮ ಮಾಡ್ತಾ ಹೋಗೋದು. ಬರೀ ಕುಂಕುಮ ಯಾರು ಮಾಡ್ತೀವಲ್ವ ಅಂಥವರು ಮಾತ್ರ. ನೋಡ್ರಿ ಹೀಗೆ ಈಗ ಪ್ರಕೃತೈ ನಮಃ, ವಿಕೃತೈ ನಮಃ, ವಿದ್ಯಾಯೈ ನಮಃ, ಸರ್ವಭೂತ ಹಿತಪ್ರದಾಯೈ ನಮಃ, ಶ್ರದ್ಧಾಯೈ ನಮಃ, ಹೀಗೆ ಹೇಳ್ತಾ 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 ಕುಂಕುಮವನ್ನು ಮಾಡ್ತಾ ಹೋಗೋದು. ಒಂದು ಬಾರಿ ಕುಂಕುಮ ತಗೊಂಡು ನೀವು ಅಲ್ಲೇ ಹಾಕ್ಬೋದು, ಇಲ್ಲ ಹೀಗೆ ಒಂದು ಸಲ ಕುಂಕುಮ ತಗೊಂಡು ತಗೊಂಡು ಒಂದೊಂದು ಸಲ ಒಂದೊಂದು ಸಲ ನೀವು ತಗೊಂಡು ತಗೊಂಡು ಸಹ ಹಾಕ್ಬೋದು. ಈಗ ನಾವು ಅಷ್ಟೋತ್ತರ ಹೇಳೋವಾಗ ಮಾಡ್ಕೋಬೋದು. ಸಹಸ್ರನಾಮ ಮಾಡೋವಾಗ ಒಂದೊಂದು ಬಾರಿ ಒಂದೊಂದು ಬಾರಿ ಎತ್ಕೊಂಡು ಎತ್ಕೊಂಡು ಹಾಕೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಒಂದು ಬಾರಿ ಒಂದು ಸ್ವಲ್ಪ ಜಾಸ್ತಿನೇ ತೊಗೊಂಡು ನೀವು ಅರ್ಚನೆಯನ್ನು ಮಾಡ್ಕೋಬೋದು. ಹೀಗೆ ಅರಿಶಿನ ಕುಂಕುಮದ ಅರ್ಚನೆಯನ್ನು ಮಾಡ್ಕೋಬೇಕು ಸ್ನೇಹಿತರೆ. ಇದನ್ನು ನೀವು ಸಪ್ರೇಟಾಗಿ ತೆಗೆದಿಟ್ಕೊಂಡು ಹಚ್ಕೊಳ್ಳೋದಕ್ಕೆ ಬಳಸ್ಕೋಬೋದು. ಪ್ರತಿ ಬಾರಿನೂ ನೀವು ಕುಂಕುಮಾರ್ಚನೆಯನ್ನು ಮಾಡಿದಾಗ ಅದನ್ನು ಹಚ್ಕೊಳ್ಳೋದಕ್ಕೆ ಬಳಸ್ಕೋಬೋದು. ಈಗ ನಿಮ್ಮ ಮನೆಯಲ್ಲಿ ಯಾವ ಫೋಟೋ ಇದ್ದರೂ ಇಟ್ಕೋಬೋದು, ಏನು ತೊಂದರೆ ಇಲ್ಲ. ಕೆಲವ್ರ ಮನೆಗಳಲ್ಲಿ ಬೆಳ್ಳಿ ಕಾಯಿನ್ ಇರುತ್ತೆ, ಲಕ್ಷ್ಮಿಯ ಕಾಯಿನ್, ಅದನ್ನು ಇಟ್ಕೊಂಡು ಅದ್ರ ಮೇಲೆ ನೀವು ಅರಿಶಿನ ಕುಂಕುಮವನ್ನು ಮಾಡ್ಕೋಬೋದು. ಹೀಗೆ ಒಂದು ಪುಟ್ಟದಾದಂಥ ಪ್ಲೇಟಲ್ಲಿ ಕಾಯಿನನ್ನು ಇಟ್ಕೊಂಡು ಕಾಯಿನ್ ಮೇಲೇ ನೀವು ಅರ್ಚನೆಯನ್ನು ಮಾಡ್ಕೋಬೋದು. ಈಗ ನಿಮಗೊಂದು ಪ್ರಶ್ನೆ ಬರ್ಬೋದು, ವಿಗ್ರಹಗಳನ್ನು ಇಟ್ಕೊಂಡು ವಿಗ್ರಹದ ಮೇಲೆ ನಾವು ಅರ್ಚನೆಯನ್ನು ಮಾಡ್ಬೋದಾ ಅಂತ. ಹಾಗೆ ಮಾಡೋದು ಬೇಡ ಸ್ನೇಹಿತರೆ. ವಿಗ್ರಹವನ್ನು ಇಟ್ಕೊಳ್ರಿ ನೀವು, ಅದರ ಮುಂದೆ ಒಂದು ಪ್ಲೇಟನ್ನು ಇಟ್ಕೊಂಡಿರ್ರಿ. ಫಸ್ಟ್ ಶುರು ಮಾಡೋವಾಗ ವಿಗ್ರಹಕ್ಕೆ ಒಂದು ಸ್ವಲ್ಪ ಅರಿಶಿನ ಕುಂಕುಮವನ್ನು ಏರಿಸ್ಬಿಟ್ಟು ಆಮೇಲೆ ನೀವು ಪ್ಲೇಟಲ್ಲಿ ಕುಂಕುಮಾರ್ಚನೆ ಅರಿಶಿಣದ ಅರ್ಚನೆಯನ್ನು ಮಾಡ್ಕೋಬೋದು. ಈಗ ವಿಗ್ರಹದ ತಲೆಯ ಮೇಲೆ ಅಂದರೆ ಲಕ್ಷ್ಮೀ ದೇವಿಯ ತಲೆಯ ಮೇಲೆ ಅರಿಶಿನ ಕುಂಕುಮವನ್ನು ಹಾಕೋದಕ್ಕೆ ಹೋಗಬೇಡ್ರಿ. ಯಾವತ್ತೂ ನಾವು ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಕಾಳನ್ನು ಏನು ಏರಿಸ್ತೀವಲ್ವ, ದೇವರ ತಲೆಯ ಮೇಲೆ ಏರಿಸಬಾರ್ದು. ಏನೇ ಏರಿಸಿದ್ರೂ ಸಹ ನಾವು ಅರಿಶಿನ ಕುಂಕುಮ ಮಂತ್ರಾಕ್ಷತೆಯನ್ನು ಪಾದಗಳಿಗೆ ಏರಿಸಬೇಕು. ಈಗ ನಾವು ಹಚ್ಚೋದು ಬೇರೆ. ಈಗ ಹಣೆಗೆ ಅರಿಶಿನ ಕುಂಕುಮ, ಅರಿಶಿನವನ್ನು ಗಲ್ಲಕ್ಕೆ ಹಣೆಗೆ ಕುಂಕುಮವನ್ನು ಹಚ್ತೀವಿ, ಫೋಟೋಗಳಿಗಾಗಲಿ ವಿಗ್ರಹಗಳಿಗಾಗಲಿ ಅಲ್ವಾ. ಆ ಥರ ಮಾಡ್ಬೋದೇ ವಿನಃ ತಲೆಯ ಮೇಲೆ ಅರಿಶಿನ ಕುಂಕುಮವನ್ನು ಹಾಕೋದು ಮಾಡಬಾರ್ದು ಅಂತ. ಹಾಗಾಗಿ ನಾವು ಫೋಟೋದ ಮುಂದೆ ವಿಗ್ರಹದ ಮುಂದೆ ಒಂದು ಪುಟ್ಟನಾದಂಥ ಪ್ಲೇಟನ್ನು ಇಟ್ಕೊಂಡು ಅಲ್ಲಿ ನಾವು ಅರಿಶಿನ ಕುಂಕುಮದ ಅರ್ಚನೆಯನ್ನು ಮಾಡಬೇಕು, ಸಮರ್ಪಣೆಯನ್ನು ಮಾಡಬೇಕು ದೇವಿಗೆ. ನಾವು ಮಂತ್ರಾಕ್ಷತೆ ಕಾಳನ್ನು ಹಾಕಿ ನಮಸ್ಕಾರ ಮಾಡ್ತೀವಲ್ವ ದಿನನಿತ್ಯ, ಆವಾಗಲೂ ಅಷ್ಟೇ ನಾವು ಆಶೀರ್ವಾದ ಮಾಡೋ ರೀತಿಯಲ್ಲಿ ಮಂತ್ರಾಕ್ಷತೆ ಕಾಳನ್ನು ಹಾಕಬಾರ್ದು. ನಾವೀಗ ಆಶೀರ್ವಾದ ಹೇಗೆ ಮಾಡ್ತೀವಿ, ಹೀಗೆ ಮೇಲಿಂದ ಹಾಕ್ತೀವಲ್ವ ಚಿಕ್ಕವ್ರಿಗೆ, ಆ ಥರ ಹಾಕಬಾರ್ದು. ಸಮರ್ಪಣೆಯನ್ನು ಮಾಡಬೇಕು, ಪಾದಗಳಿಗೆ ಹಾಕಬೇಕು. ಭಗವಂತನ ಪಾದಗಳಿಗೆ ಮಂತ್ರಾಕ್ಷತೆ ಕಾಳನ್ನು ಹಾಕಿ ನಮಸ್ಕಾರವನ್ನು ಮಾಡಬೇಕು. ಹಾಗಾಗಿ ನಾವು ಒಂದು ಪ್ಲೇಟನ್ನು ಇಟ್ಕೊಂಡು ಅಲ್ಲಿ ನಾವು ಲಕ್ಷ್ಮೀದೇವಿಗೆ ನೀವು ತೋರಿಸಿ ತೋರಿಸಿ ಬೇಕಂದರೆ ಪ್ಲೇಟಿಗೆ ಹಾಕ್ಬೋದು ಕುಂಕುಮವನ್ನು, ಅರಿಶಿನವನ್ನು ಅಷ್ಟೇ ತೋರಿಸಿ ಲಕ್ಷ್ಮೀದೇವಿಗೆ ತೋರಿಸಿ ನೀವು ಪ್ಲೇಟಿಗೆ ಹಾಕ್ಬೋದು. ಹೀಗೆ ಅರ್ಚನೆಯನ್ನು ಮಾಡ್ಕೋಬೋದು. ಒಂದು ಬಾರಿ ಅರಿಶಿನ ಕುಂಕುಮವನ್ನು ಲಕ್ಷ್ಮೀದೇವಿಗೆ ಸಮರ್ಪಣೆ ಮಾಡಿ ನಂತರ ಕುಂಕುಮಾರ್ಚನೆಯನ್ನು ಶುರು ಮಾಡ್ಕೋಬೇಕು. ಈಗ ನಾವು ಹೇಗೆ ಒಬ್ಬ ಮುತ್ತೈದೆಗೆ ಪತಿ ಮಾತ್ರ ತಲೆಯ ಮೇಲೆ ಮಂತ್ರಾಕ್ಷತೆ ಅಥವಾ ಅಕ್ಷತೆ ಕಾಳನ್ನು ಹಾಕುವ ಅಧಿಕಾರ ಇರುತ್ತೋ, ಅದೇ ರೀತಿಯಲ್ಲಿ ಅಂದರೆ ಯಾರೋ ಬೇರೆಯವರು ಗಂಡಸರು ಅಥವಾ ಬ್ರಾಹ್ಮಣರು ನಾವು ನಮಸ್ಕಾರ ಮಾಡಿದ ಮೇಲೆ ಆಶೀರ್ವಾದ ಮಾಡ್ತಾರಲ್ವ, ಆವಾಗ ಅವ್ರು ಯಾರೂ ಮುತ್ತೈದೆ ಮದುವೆ ಆದವರು ತಲೆಯ ಮೇಲೆ, ಹೆಣ್ಮಕ್ಳ ತಲೆಯ ಮೇಲೆ ಮಂತ್ರಾಕ್ಷತೆ ಕಾಳನ್ನು ಹಾಕುವ ಅಧಿಕಾರ ಇರೋದಿಲ್ಲ. ಹಾಗಾಗಿ ನಾವು ಸೆರಗಿನಲ್ಲಿ ಮಂತ್ರಾಕ್ಷತೆಯನ್ನು ಇಸ್ಕೊತೀವಿ. ಗಂಡಸರಿಗೆ ಮಾತ್ರ ಆ ಥರ ತಲೆಯ ಮೇಲೆ ಹಾಕ್ಬೋದು ಅವರು. ಆದರೆ ಮದುವೆ ಆಗಿರುವಂತಹ ಸ್ತ್ರೀಗೆ ಅವಳ ಪತಿ ಮಾತ್ರ ತಲೆಯ ಮೇಲೆ ಮಂತ್ರಾಕ್ಷತೆ ಕಾಳನ್ನು ಹಾಕಿ ಆಶೀರ್ವಾದ ಮಾಡುವಂತಹ ಅಧಿಕಾರ ಇರುತ್ತೆ. ಹಾಗೆಯೇ ದೇವರ ವಿಷಯದಲ್ಲಿ ನಾವು ಕೆಲವೊಂದು ನಿಯಮಗಳನ್ನು ಪಾಲಿಸಬೇಕು ಸ್ನೇಹಿತರೆ.
ನಾನು ಇದೇ ಥರನೇ ಅರ್ಚನೆಯನ್ನು ಮಾಡ್ತೀನಿ ಸ್ನೇಹಿತರೆ. ಯಾವಾಗಲೂ ಲಕ್ಷ್ಮೀ ಪೂಜೆ ಮಾಡಿದಾಗ ಹಬ್ಬಗಳಲ್ಲಿ ಹೀಗೆ ಒಂದು ಪ್ಲೇಟನ್ನು ಇಟ್ಕೊಂಡು ಲಕ್ಷ್ಮೀ ದೇವಿಗೆ ತೋರಿಸಿ ತೋರಿಸಿ ಪ್ಲೇಟಲ್ಲಿ ಕುಂಕುಮಾರ್ಚನೆಯನ್ನು ಮಾಡ್ಕೊತೀನಿ, ಅಷ್ಟೋತ್ತರ ಹೇಳಿಕೊಂಡು. ಹೀಗೆ ಕುಂಕುಮಾರ್ಚನೆಯನ್ನು ಮಾಡಿದ ಮೇಲೆ ಲಕ್ಷ್ಮೀ ದೇವಿಗೆ ಆರತಿಯನ್ನು ಮಾಡಬೇಕು. ಜಯ ಕೊಲ್ಹಾಪುರ ನಿಲಯ ಅಂತ ಇದೆಯಲ್ಲ ರಮಾ ಸ್ತೋತ್ರ, ಅದನ್ನು ಹೇಳಿಬಿಟ್ಟು ಆಮೇಲೆ ಲಕ್ಷ್ಮೀ ದೇವಿಗೆ ಆರತಿಯನ್ನು ಮಾಡಬೇಕು ಸ್ನೇಹಿತರೆ.
ಇದಿಷ್ಟು ಕುಂಕುಮಾರ್ಚನೆ ಬಗ್ಗೆ ತಿಳಿಸ್ಕೊಟ್ಟೆ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಸ್ನೇಹಿತರೆ, ಹೇಳ್ತೀನಂತೆ. ಮತ್ತು ಮುಂದಿನ ವಿಡಿಯೋದೊಟ್ಟಿಗೆ ಸಿಗ್ತೀನಂತೆ. ಹರೇ ಶ್ರೀನಿವಾಸ.